ನಮಸ್ಕಾರ, Adhva Tvಗೆ ಸ್ವಾಗತ. ನಾನು ಶಿವು ನಾಯಕ್. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಒಂದು ಸಮುದಾಯ, ಒಂದು ವರ್ಗದ ಜನರ ಓಲೈಕೆಗಾಗಿ ಯಾವ ಮಟ್ಟದ ತುಷ್ಟೀಕರಣಕ್ಕೆ ಇಳಿದಿದೆ ಅಂದರೆ ಜಗಜ್ಜಾಹೀರು. ಅದು ಮುಖ್ಯವಾಗಿ ಶಿಕ್ಷಣ ಇಲಾಖೆಯಲ್ಲಿ, ಶಿಕ್ಷಣ ವ್ಯವಸ್ಥೆಯಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಈ ಕೆಲವೊಂದು ಟೂಲ್ ಕಿಟ್ ಗ್ಯಾಂಗ್ ಲೇಖಕರನ್ನ ಇಟ್ಕೊಂಡು ಒಂದು ಮಕ್ಕಳಿಗೆ ಯಾವ ರೀತಿ ಒಂದು ಕೋಮು ಭಾವನೆ, ಕೋಮು ವಿಷ ಬೀಜ ಬಿತ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ವಿಷಾದನೀಯ. BA ಪ್ರಥಮ ಸೆಮಿಸ್ಟರ್ನಲ್ಲಿ ಯಾರೋ ಲೇಖಕ ರಾಷ್ಟ್ರೀಯತೆ ಆಚರಣೆ ಸುತ್ತ ರಾಮಲಿಂಗಪ್ಪ ಟಿ ಬೇಗೂರ್ ಅಂತ ಬರೆದಿದ್ದಾರೆ. ಒಂದು ಪಠ್ಯ ಇದೆ. ಈತ ನಿಜವಾದ ಲೇಖಕ ಅಲ್ಲ. ಈ ರಾಮಲಿಂಗಪ್ಪ ಟಿ ಬೇಗೂರನ್ನೋ ಈ ಲೇಖಕ ನಿಜಕ್ಕೂ ಲೇಖಕ ಅಂತ ಅನ್ಸ್ಕೊಳ್ಳೋಕ್ಕೆ ಯೋಗ್ಯನಲ್ಲ. ಈತ ಮುಸಲ್ಮಾನರ ಏಜೆಂಟ ಅಥವಾ ಇಸ್ಲಾಂ ಧರ್ಮದ ಏಜೆಂಟ? ಆತ ಬರ್ದಿದ್ದಾನೆ, ಭಾರತ ಮಾತೆಯ ಕಲ್ಪನೆ ಒಂದು ವರ್ಗ ಸಮುದಾಯದ ಕಲ್ಪನೆ ಅಂತೆ. ಅಂದ್ರೆ ಯಾವ ಮಟ್ಟದ ಮನಸ್ಥಿತಿ, ವಿಕೃತಿ, ಮಾನಸಿಕತೆ ಈ ಲೇಖಕನಲ್ಲಿದೆ ಅಂದ್ರೆ ನಿಜಕ್ಕೂ ನಾಚಿಕೆಗೇಡು. ಪ್ರತಿ ಸಭೆ ಸಮಾರಂಭಗಳಲ್ಲೂ ಭಾರತ್ ಮಾತಾಕಿ ಘೋಷಣೆ. ಇನ್ನೇನು ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಅಂತ ಕೂಗ್ಬೇಕಾ ರಾಮಲಿಂಗಪ್ಪ ಟಿ ಬೇಗೂರವ್ರೆ? ಪಾಕಿಸ್ತಾನ ಮಾತೆ ಅಂತ ಕೂಗ್ಬೇಕಾ? ಈ ದೇಶದ ಸಂಸ್ಕೃತಿ, ಈ ದೇಶದ ಪರಂಪರೆ, ಭಾರತ್ ಮಾತಾಕಿ ಜೈ ಅಂತೀವಿ, ಭೂಮಾತೆಗೂ ಜೈ ಅಂತಾರೆ. ಈ ಭಾರತ ದೇಶದಲ್ಲಿ ಹುಟ್ಟಿರೋ ಪ್ರತಿಯೊಬ್ರು, ಭಾರತ ದೇಶದಲ್ಲಿ ಹುಟ್ಟಿರೋ ಪ್ರತಿಯೊಬ್ರು ಭಾರತ್ ಮಾತಾಕಿ ಜೈ ಅನ್ಬೇಕು. ಅದು ರಾಷ್ಟ್ರೀಯತೆ. ಭಾರತ ಮಾತೆಯ ಚಿತ್ರ ಹಿಂದೂ ಮಾತೆಯ ಚಿತ್ರವೇ ಆಗಿದೆ ಅಂತೆ. ಯಾವ ಆ್ಯಂಗಲಲ್ಲಿ ಈತ ಲೇಖಕ ಆದ್ನ? ನಾಚಿಕೆ ಆಗ್ಬೇಕು ರಾಮಲಿಂಗಪ್ಪ ಟಿ ಬೇಗೂರ್ ಅವ್ರಿಗೆ. ಮೊದಲು ಶಿಕ್ಷಣ ಸಚಿವರೇ, ಮೊದಲು ಇಂಥವ್ರನ್ನೆಲ್ಲ ಲೇಖಕ, ಇಂಥವ್ರು ಬರೆಯೋ ಒಂದು ಪಠ್ಯಗಳನ್ನು, ಪದ್ಯಗಳನ್ನು ಯಾಕ್ರಿ ಸೇರಿಸ್ತೀರಾ? ಯಾಕ್ರಿ ವಿಷ ಬೀಜ ಬಿತ್ತಾ ಇದ್ದೀರಾ ಶಾಲಾ ಕಾಲೇಜುಗಳಲ್ಲಿ, ವಿದ್ಯಾರ್ಥಿಗಳಲ್ಲಿ? ಇವ್ರಿಗೆಲ್ಲ ಅಕ್ಬರು, ಬಾಬರು, ಔರಂಗಜೇಬು, ಟಿಪ್ಪು ಸುಲ್ತಾನು, ಮೊಹಮ್ಮದ್ ಗಜ್ನಿ ಇಂಥವ್ರು ಹೀರೋಗಳು. ಇಂಥ ಲೇಖಕರಿಗೆ ಭಾರತ ಮಾತೆ ಘೋಷಣೆ ಕೂಗಬಾರ್ದಂತೆ. ಭಾರತ ಮಾತೆ ಹಿಂದೂ ಧರ್ಮದ ಮಾತೆ ಅಂತೆ. ಇಂಥವ್ರ ಮೇಲೆ ಕಠಿಣ ಕಾನೂನು ಕ್ರಮ ತಗೋಬೇಕು. ಭಾರತ ಹಿಂದೂಗಳ ಸ್ವತ್ತು, ಪಾಕಿಸ್ತಾನ ಮುಸ್ಲಿಮರ ಸ್ವತ್ತು ಅನ್ನಲಾಗಿದೆ. ಯಾರು ವಿಭಜನೆ ಮಾಡ್ಕೊಂಡು ಹೋಗಿದ್ದ್ಯಾರು? ನಮ್ ಪ್ರತ್ಯೇಕ ದೇಶ ಬೇಕು ಅಂತ ಹೋಗಿದ್ದ್ಯಾರು? ಮುಸಲ್ಮಾನರು. ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗ್ತಾರೆ. ಅಂಥವ್ರ ಬಗ್ಗೆ ಬರೆಯೋದಕ್ಕೆ ನಿಮಗೆ ಮೆದುಳಿಲ್ವಾ? ನರ ಗಟ್ಟಿ ಇಲ್ವಾ ರಾಮಲಿಂಗಪ್ಪ ಟಿ ಬೇಗೂರವ್ರೆ? ಭಾರತದ ಮುಸ್ಲಿಮರು ಪರಕೀಯ ಪ್ರಜ್ಞೆಯಿಂದ ನರಳುತ್ತಿದ್ದಾರಂತೆ. ಓ ಮೈ ಗಾಡ್! ಇದನ್ನ ನೋಡಿ ನಗಬೇಕೋ ಅಳಬೇಕೋ ಗೊತ್ತಿಲ್ಲ. ಇಲ್ಲಿ ಯಾರಿಂದ ಯಾರು ನರಳ್ತಾ ಇದ್ದಾರೆ? ಇಡೀ ವಿಶ್ವದಲ್ಲಿ ಯಾರಿಂದ ಯಾರು ನರಳ್ತಾ ಇದ್ದಾರೆ? ಎಲ್ಲಿ ವಿಧ್ವಂಸಕ ಕೃತ್ಯಗಳು ನಡೀತಾ ಇದ್ದಾವೆ? ಎಲ್ಲಿ ಬಾಂಬ್ ಸ್ಫೋಟಗಳಾಗ್ತಾ ಇದ್ದಾವೆ? ಎಲ್ಲಿ ಸಂಘರ್ಷಗಳಾಗ್ತಾ ಇದ್ದಾವೆ? ಎಲ್ಲಿ ಯುದ್ಧಗಳಾಗ್ತಾ ಇದ್ದಾವೆ ಅಂತ ಇಡೀ ವಿಶ್ವಕ್ಕೆ ಗೊತ್ತು. ನಿಮ್ಮಂಥ ಟೂಲ್ ಕಿಟ್ಟು, ಎಡಬಿಡಂಗಿ, ದೇಶ ದ್ರೋಹಿ ಲೇಖಕರು ನೀವು. ಒಬ್ಬ ಪಾಕಿಸ್ತಾನ ಭಯಪ್ರೇರಿತರಾಗಿ ಸಾವಿರಾರು ಕೋಟಿ ಖರ್ಚು ಮಾಡುತ್ತದೆ. ಸಾವಿರಾರು ಕೋಟಿ ಚಂದ್ರಯಾನಕ್ಕೆ ಖರ್ಚು ಮಾಡಿದ್ದೇವೆ. ಇನ್ನೇನು ಚಂದ್ರಯಾನಕ್ಕೆ ಖರ್ಚು ಮಾಡ್ದಿರಾ, ರಕ್ಷಣಾ ವ್ಯವಸ್ಥೆಗೆ ಖರ್ಚು ಮಾಡ್ದಿರಾ, ಉಗ್ರಗಾಮಿಗಳು ಬಂದು ಬಾಂಬ್ ಬ್ಲಾಸ್ಟ್ ಮಾಡ್ತಾ ಇದ್ರೆ ಅವ್ರನ್ನ ಜೈಲಲ್ಲಿಟ್ಟು 10 ಕೋಟಿ 20 ಕೋಟಿ ಖರ್ಚು ಮಾಡಿಕೊಂಡು ಅವ್ರನ್ನ ಮೇಯಿಸ್ಕೊಂಡಿರ್ಬೇಕಾ ಭಾರತ ದೇಶದಲ್ಲಿ? ಅಂದರೆ ನಿಮ್ಮ ಮಾನಸಿಕತೆ ಯಾವ ಮಟ್ಟಕ್ಕಿದೆ ರಾಮಲಿಂಗಪ್ಪ? ನೀನೊಬ್ಬ ಲೇಖಕ ಅಲ್ಲ, ನೀನು ನಿಜವಾದ ದೇಶದ್ರೋಹಿ, ನೀನು ನಿಜವಾದ ರಾಷ್ಟ್ರೀಯತೆಯ ದ್ರೋಹಿ. ಮುಸ್ಲಿಮರಿಗೆ ಒಂದು ಪವಿತ್ರ ಯಾತ್ರಾ ಕೇಂದ್ರ ಮೆಕ್ಕಾ ಇದೆ, ಹಿಂದೂಗಳಿಗೆ ಅಯೋಧ್ಯೆ ಇರಬೇಕೆಂದು ಕೆಲ ಪರಿವಾರದವರ ಒತ್ತಾಯ. ಯಾಕೆ ಇರಬಾರ್ದ? ನಿನಗೇನಾದರೂ ಉರಿನ ರಾಮಲಿಂಗಪ್ಪ ಟಿ ಬೇಗೂರ್? ರಾಮ ಜನ್ಮಭೂಮಿ ಬಾಬ್ರಿ ಮಸೀದಿ ಅಗೆಯುತ್ತ ಹೋದರೆ ಇತಿಹಾಸದಲ್ಲಿ ಅದು ಯಾರಿಗೆ ಸೇರಿದ್ದೆಂದು ಶೋಧಿಸಲು ಸಾಧ್ಯವೇ? ಬರೀ ರಾಮ ಜನ್ಮಭೂಮಿ ಅಯೋಧ್ಯೆ ಅಲ್ಲ, ಭಾರತ ದೇಶದಲ್ಲಿ ಸಾವಿರಾರು ಸಾವಿರಾರು ದೇವಸ್ಥಾನಗಳ ಮೇಲೆ ಮಸೀದಿಗಳ ನಿರ್ಮಾಣ ಮಾಡಿದ್ದಾರೆ. ಆದರೆ ಮಸೀದಿಗಳ ಮೇಲೆ ದೇವಸ್ಥಾನಗಳು ಕಟ್ಟಿಲ್ಲ. ನೀವೊಬ್ಬ ಲೇಖಕರು. ಅಯ್ಯೋ, ನಿಮಗೆ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು, ಇಲ್ಲ ನೋಬೆಲ್ ಆಸ್ಕರ್ ಪ್ರೈಸ್ ಕೊಡಬೇಕು ರಾಮಲಿಂಗಪ್ಪಗೆ. ಅಯ್ಯೋ, ಕುರುವಾದ ಭುವನೇಶ್ವರಿ ಕೂಡ ಕೋಮುವಾದಿ ಮಾತೆ ಅಂತೆ. ಇಂಥವ್ರಿಗೆ ಎಂಥ ಪ್ರಶಸ್ತಿ ಕೊಡಬೇಕು? ಯಾವುದ್ರಲ್ಲಿ ಪೂಜೆ ಮಾಡಬೇಕು ಇಂಥ ಲೇಖಕರಿಗೆ? ಈತ ಲೇಖಕ ಅಲ್ಲ, ಈತ ಭಾರತೀಯ ಅನ್ಸ್ಕೊಳ್ಳೋಕ್ಕೂ ಅರ್ಹತೆ ಇಲ್ಲ. ಇದನ್ನೆಲ್ಲ ಸಹಿಸ್ಕೊಂಡಿದ್ದೀರಾ ಕರ್ನಾಟಕ ಜನತೆ? ಇಂಥವ್ರ ಮೇಲೆ ಕಠಿಣ ಕಾನೂನು ಕ್ರಮ ತಗೋಬೇಕು.